om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕನಸಿನ ಬಗ್ಗೆ ಅಂದರೆ ಪದೇ ಪದೇ ದೇವರ ಕನಸು ಅಂತಲೇ ದೇವರಿಗೆ ಸಂಬಂಧಪಟ್ಟ ಕನಸು ಬಿದ್ದರೆ ಏನಾಗುತ್ತೆ? ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದೀವಿ, ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತಾನೆ, ಕ್ಲಿಕ್ ಮಾಡಿದ್ರೆ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ನಿಮ್ಮ ನಿಮ್ಮ ಏನಾದರೂ ಸಮಸ್ಯೆಯನ್ನು ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಡೀಟೇಲಾಗಿ ಸಮಸ್ಯೆಯನ್ನು ಬರೆದು ಕಳುಹಿಸಿ, ಕರೆಕ್ಟಾಗಿ ಅರ್ಥ ಆಗುವ ಹಾಗೆ. ಹಾಗೆ ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಯಾರು ಕರೆಕ್ಟಾಗಿ ಬರೆದು ಕಳಿಸ್ತಾರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಅದಕ್ಕೆ ತಕ್ಕ ಸುಲಭ ಏನು ಪರಿಹಾರವನ್ನು ಕೂಡ ಸೂಚಿಸ್ತೇನೆ. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು, ಖಂಡಿತವಾಗ್ಲೂ ಅದಕ್ಕೂ ಕೂಡ ಉತ್ತರಿಸ್ತೇನೆ. ಹಾಗೆಯೇ ಯಾರಿಗಾದರೂ ವಿಶಸ್ ಮಾಡಬೇಕು ಅಂದರೆ ಒಳ್ಳೆ ರೀತಿಯಲ್ಲಿ ಅದು ಕೂಡ ಬರೆದು ಕಳಿಸ್ಬೋದು, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸಿನ ಬಗ್ಗೆ ತುಂಬ ಪ್ರಶ್ನೆಗಳು, ಕನಸಿನ ಬಗ್ಗೆ ಈಗಾಗಲೇ ನಾನು ತುಂಬ ವೀಡಿಯೋನ ಹಾಕ್ತಾ ಇದ್ದೇನೆ. ಆದರೂ ತುಂಬ ಪ್ರಶ್ನೆಗಳು ಬರುತ್ತೆ ಕನಸಿನ ಬಗ್ಗೆ. ಅಂದರೆ ದೇವರುಗಳಿಗೆ ಮತ್ತು ದೇವರ ಸಂಬಂಧಪಟ್ಟಂಥ ಯಾವುದೇ ಒಂದು ಕನಸು ಬಿದ್ದರೆ, ಅಂದರೆ ಕೆಲವರು ಏನು ಮಾಡ್ತಾರೆ, ದೇವರಿಗೆ ಏನಾದರೂ ಸಂಬಂಧಪಟ್ಟ ಕನಸು ಬಿದ್ದರೆ, ಏನಾದರೂ ಹರಕೆ ಇದ್ದರೆ ಅದರಿಂದ ಏನಾದರೂ ಆ ಥರ ಕನಸು ಬೀಳುತ್ತೆ ಅಂತ ಒಂದು ನಂಬಿಕೆ. ಕೆಲವರು ಆ ಥರ ಯೋಚನೆ ಮಾಡ್ತಾರೆ. ಅಂದರೆ ಏನಾದರೂ ನಾವು ಹೇಳಿದ ಹರಕೆ ಬಾಕಿ ಉಳಿದಿದ್ದರೆ, ನಮಗೆ ನೆನಪಿಲ್ಲದಿದ್ದರೆ ಅದೆಲ್ಲ ಆ ಥರ ಒಂದು ಕನಸು ಬೀಳುವಂಥದ್ದು, ಅದನ್ನು ಕನ್ಸಿಡರ್ ಮಾಡ್ಬೋದು. ಆದರೆ ಏನು ಅಂದರೆ ಪದೇ ಪದೇ ಬ್ರಹ್ಮ ಮುಹೂರ್ತದಲ್ಲಿ ಎಲ್ಲರ ರಾತ್ರಿ ಕನಸು ತುಂಬ ಬೀಳುತ್ತೆ, ಬೇರೆ ಬೇರೆ ವಿಧವಾದಂಥ. ಅದರಲ್ಲಿ ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಯಾವುದೇ ಕನಸು ಬಿದ್ದರೂ ಕೂಡ ಅದಕ್ಕೊಂದು ಅರ್ಥ ಇದೆ. ಅದು ಏನೋ ಒಂದು ಮುಂದಿನ ಒಂದು ಏನೋ ಒಂದು ಮುಂದಿನ ಒಂದು ಸೂಚನೆ, ಮುನ್ಸೂಚನೆ ನಮ್ಮ ಜೀವನದ ಬಗ್ಗೆ ಕೊಡುವಂಥದ್ದು ಅಂತ ಉಲ್ಲೇಖ ಇರುವಂಥದ್ದು. ಹಾಗೆಯೇ ಬ್ರಹ್ಮ ಮುಹೂರ್ತದಲ್ಲಿ ದೇವರಿಗೆ ಸಂಬಂಧಪಟ್ಟ ಮತ್ತು ದೇವಸ್ಥಾನದ ಆಗಿರ್ಬೋದು, ನಾನು ಈಗಾಗಲೇ ಇದ್ರ ಬಗ್ಗೆ ಹೇಳಿದ್ದೇನೆ, ಆದರೂ ಪ್ರಶ್ನೆ ಬರ್ತಾ ಇರೋದ್ರಿಂದ ಇದನ್ನು ಹೇಳ್ತಾ ಇದ್ದೇನೆ. ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸನ್ನು ಯಾರ ಜೊತೆನೂ ಹಂಚ್ಕೋಬಾರ್ದು. ಅದು ಕೂಡ ದೇವರುಗಳಿಗೆ ಮತ್ತು ದೇವರುಗಳಿಗೆ ಸಂಬಂಧಪಟ್ಟ ದೇವಸ್ಥಾನಕ್ಕೆ ಹೋಗುವಂಥದ್ದು, ಪೂಜೆ ನೋಡುವಂಥದ್ದು, ಅಥವಾ ಯಾವುದೋ ಒಂದು ಯಾಗ ಕನಸಿನಲ್ಲಿ ಕಾಣುವಂಥದ್ದು, ಯಾಗ ಎಲ್ಲೋ ಪೂಜೆ ಮಾಡಿರ್ತಾರೆ, ಯಾಗ ದೊಡ್ಡ ಯಾಗ ಆಗುವಂಥ ಒಂದು ಕನಸು ಬೀಳುವಂಥದ್ದು, ಅಥವಾ ದೇವರ ಮೂರ್ತಿ ನೋಡುವಂಥದ್ದು, ದೇವರ ಗುಡಿ ನೋಡುವಂಥದ್ದು, ಅದರಲ್ಲಿ ಪೂಜಾರಿ ಏನು ಅರ್ಚಕರು ಪೂಜೆ ಮಾಡುವಂಥ ಒಂದು ಕನಸು ಆಗಿರ್ಬೋದು. ಪ್ರತಿಯೊಂದು ಆ ಥರ ದೇವರಿಗೆ ಅಥವಾ ಶಿವದೇವರ ಒಂದು ತ್ರಿಶೂಲ ಕಾಣುವಂಥದ್ದು, ಈ ಥರ ಎಲ್ಲ ಬೇರೆ ಬೇರೆ ವಿಧವಾದಂಥ ಒಂದು ಕನಸುಗಳು ಬೀಳುವಂಥದ್ದು. ಕನಸು ಆ ಥರನೇ ಬೀಳಬೇಕು, ಈ ಥರನೇ ಬೀಳಬೇಕು ಅಂತ ಏನಿಲ್ಲ. ಎಸ್ಪೆಷಲಿ ಈ ಥರ ಕನಸು ಅಂದರೆ ಬೇರೆ ಬೇರೆ ಒಂದು ಕನಸುಗಳಿಗೆ ಒಂದೊಂದು ಅರ್ಥ ಇದೆ. ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಎಲ್ಲದಕ್ಕೂ ಒಂದು ಅರ್ಥ ಇದೆ ಅಂತಲೇ ಹೇಳ್ಬೋದು. ಅದು ಕೆಟ್ಟದ್ದು ಒಳ್ಳೆಯದು ಹಾಗೆಯೇ ಇನ್ನೊಂದು ಏನು ಅಂದರೆ, ಈ ಥರ ಕನಸು ಬಿದ್ದರೆ ದೇವರಿಗೆ ಮತ್ತು ದೇವರಿಗೆ ಸಂಬಂಧಪಟ್ಟ ಏನಾದರೂ ಕನಸು ಬಿದ್ದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಏನೋ ಒಂದು ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಬರುತ್ತವೆ, ಒಳ್ಳೆಯ ಒಂದು ಮೂನ್ಸೂಚನೆ ಕೊಡುವಂಥದ್ದು ಅಂತಲೇ ಹೇಳ್ಬೋದು. ಆ ಥರ ಬಿದ್ದಾಗ ನೀವು ಏನು ಭಯಪಡುವ ಅಗತ್ಯ ಇಲ್ಲ ಅಂತಲೇ ಹೇಳಬಹುದು. ಇನ್ನೊಂದು ಅಂದರೆ ಅದು ಕೂಡ ಈ ಒಂದು ಟೈಮಲ್ಲಿ ನಾನು ಹೇಳಿರುವಂಥದ್ದು, ಆ ಸಮಯದಲ್ಲಿ ಬಿದ್ದಂಥ ಕನಸು ಯಾವತ್ತೂ ಏನು ವ್ಯರ್ಥ ಆಗಲ್ಲ, ಅದನ್ನು ನೆನಪಿಟ್ಕೊಳ್ಳಿ. ಅದಕ್ಕೆ ಭಯಪಡುವ ಯಾವುದೇ ಅಗತ್ಯ ಇಲ್ಲ. ಆದರೆ ಆ ಒಂದು ಕನಸನ್ನು ಬೇರೆಯವರ ಜೊತೆ ನೀವು ಹಂಚ್ಕೊಂಡ್ರೆ ಅದರ ಫಲ ಸಿಗೋದಿಲ್ಲ. ಯಾವತ್ತೂ ನಮಗೆ ಇಂಥ ಒಂದು ಒಳ್ಳೆಯ ಕನಸು ಬಿದ್ದಾಗ ನಾವೇನು ಮಾಡಬೇಕು, ನಮ್ಮಲ್ಲೇ ಇಟ್ಟುಕೊಂಡ್ರೆ ಮಾತ್ರ ಅದರಿಂದ ಫಲ ಸಿಗುವಂಥದ್ದು. ಅದನ್ನು ನೆನಪಿಟ್ಕೊಳ್ಳಿ, ಬೇರೆಯವರ ಜೊತೆ ಹಂಚ್ಕೋಬೇಡಿ.